ಶಾಸಕಿ ನಯನ ಮೋಟಮ್ಮ ಅವರು ಕೋಮುವಾದಿಗಳೊಂದಿಗೆ ವೇದಿಕೆ ಹಂಚಿಕೊಂಡಿದ್ದರ ವಿರುದ್ಧ ಪ್ರಗತಿಪರ ಒಕ್ಕೂಟ ಚಿಕ್ಕಮಗಳೂರು ವತಿಯಿಂದ ನಗರದ ಗಾಂಧಿ ಪ್ರತಿಮೆ ಎದುರು ಪಶ್ಚಾತ್ತಾಪ ಧರಣಿ ನಡೆಸಿದ್ದಾರೆ. ಕೆಪಿಸಿಸಿ ವಕ್ತಾರರಾದ ಎಚ್.ಎ. ದೇವರಾಜ್ ಅವರು ಮಾತನಾಡಿ, ಕೋಮುವಾದಿಗಳೊಂದಿಗೆ ನಯನ ಮೋಟಮ್ಮ ಅವರು ವೇದಿಕೆ ಹಂಚಿಕೊಂಡಿರುವುದು ಖಂಡನೀಯ ಎಂದಿದ್ದಾರೆ.
ನಾನಿವತ್ತು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು, ನಯನ ಮೋಟಮ್ಮ ಜಾತ್ಯತೀತ ತತ್ವ ಸಿದ್ಧಾಂತಗಳಿಗೆ ತಿಲಾಂಜಲಿ ಹಾಡಿ ಕೋಮುವಾದಿಗಳ ಜೊತೆ ಏನು ಕೈ ಜೋಡಿಸಿದರೆ ಅತ್ಯಂತ ಖಂಡನೀಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕಾಂಗ್ರೆಸ್ ಮುಖಂಡರಾದ ಕೆ ಭರತ್ ಉಪ್ಪಳ್ಳಿಯವರು ಮಾತನಾಡಿ, ಕೇಸರಿ ಶಾಲು ಹಾಕಿ ಪ್ರಮೋದ್ ಮುತಾಲಿಕ್ ಜೊತೆ ನಯನ ಮೋಟಮ್ಮ ಕಾಣಿಸಿಕೊಂಡಿರುವುದು ಖಂಡನೀಯ. ನಯನ ಮೋಟಮ್ಮ ಅವರಿಗೆ ಮೂಡಿಗೆರೆ ಕ್ಷೇತ್ರದಲ್ಲಿ ಪಕ್ಷದ ಟಿಕೆಟ್ ದೊರೆತಿರುವುದೇ ಅವರ ಅಮ್ಮ ಮೋಟಮ್ಮ ಅವರ ಹೋರಾಟದಿಂದ. ಎಲ್ಲ ಪ್ರಗತಿಪರರು ಸೇರಿಕೊಂಡು ಕೋಮುವಾದಿ ಬಿಜೆಪಿ ಪಕ್ಷವನ್ನ ಕಿತ್ತೊಗೆಯಬೇಕು ಎಂದು ನಯನ ಮೋಟಮ್ಮ ಅವರನ್ನ ಗೆಲ್ಲಿಸಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದರೆ ಇವರು ಕೋಮುವಾದಿಗಳೊಂದಿಗೆ ವೇದಿಕೆ ಹಂಚಿಕೊಂಡಿರುವುದು ಖಂಡನೀಯ ಎಂದರು.
ಮತಗಳಿಂದ ಚುನಾಯಿತಗೊಂಡಂತಹ ಜನಸೇವಕರ ಸೇವಕಿಯಾಗಿರುವಂತಹ ನಯನ ಮೋಟಮ್ಮ ಎನ್ನುವರು ಇವತ್ತು ತಮ್ಮ ಉದ್ದಟತನ, ಬಾಲಿಶತನ ಹಾಗೂ ದುರಹಂಕಾರದ ಪರಮಾವಧಿಯನ್ನ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ನಯನವರೇ, ನಿಮಗೆ ಮೀಸಲಾತಿ ಕ್ಷೇತ್ರದಲ್ಲಿ ಈ ಕೋಮುವಾದಿ ವಿರುದ್ಧ ನಿಮ್ಮನ್ನು ಚುನಾಯಿಸಬೇಕು ಅಂತೇಳಿ ಹೇಳಿ ಮತದಾರ ಬಂಧುಗಳು ತಮ್ಮ ಜೋಳಿಗೆಯನ್ನು ಹಿಡ್ಕೊಂಡು ಮನೆ ಮನೆಗೆ ಹೋಗಿ ಮತದಾರ ಭಿಕ್ಷೆಯನ್ನ ಬೇಡಿ ನಿಮ್ಮನ್ನ ಚುನಾಯಿಸಿ ಕಳಿಸಿದ್ರೆ ನೀವು ಕ್ಷೇತ್ರದ ಅಭಿವೃದ್ಧಿ ಮಾಡ್ರಿ, ಕಾರ್ಯಕರ್ತರನ್ನ ನೋಡ್ರಿ, ಪಕ್ಷ ಸಂಘಟನೆ ಮಾಡ್ರಿ ಅಂತ ಹೇಳಿದ್ರೆ ನೀವಿವತ್ತು ಮನೆಗೆ ಬೇಡವಾಗಿರೋ ಮಗ ಒಬ್ಬ ಮುತಾಲಿಕ್ ಅನ್ನ ಒಬ್ಬ ಕೋಮುವಾದಿ, ಆತನಿಗೆ ಬಿಜೆಪಿಯವರೇ ಆತನಿಗೆ ನಾಳೆ ಪಕ್ಷಕ್ಕೆ ಸೇರಿಸ್ಕೊಳ್ತೀವಿ ಅಂತೇಳಿ ಹುಬ್ಳಿನಲ್ಲಿ ಒಂದು ಕಾರ್ಯಕ್ರಮ ವೇದಿಕೆಯನ್ನು ಸೃಷ್ಟಿ ಮಾಡಿ ಆತನಿಗೆ ಆ ವೇದಿಕೆಯಿಂದ ಓಡಿಸಿದ್ದಾರೆ. ಮುತಾಲಿಕ್ ನಮ್ಮ ಪಕ್ಷಕ್ಕೆ ಬಂದ್ರೆ ನಾವು ಬಿಜೆಪಿಯನ್ನ ತೊರಿಬೇಕಾಗುತ್ತೆ ಅಂತೇಳಿ ಬಿಜೆಪಿಗೆ ಎಚ್ಚರಿಕೆ ಗಂಟೆಯನ್ನ ಕೊಟ್ಟಿದ್ದವರು ಅದೇ ಬಿಜೆಪಿಯವರು. ಆತನ ಪರವಾಗಿ ನೀವು ನಿಮ್ಮ ತಾಯಿಯವರು ಮೋಟಮ್ಮನವರು ಹೇಳಿದ್ರು ಮುತಾಲಿಕ್ ಚಿಕ್ಕಮಗಳೂರು ಜಿಲ್ಲೆಗೆ ಕಾಲಿಡಬಾರ್ದು ಅಂತೇಳಿ. ತೊಗಾಡಿಯ ಅಂಥವ್ರು ಒಬ್ರು ಮಗಳಾಗಿ ನೀವು ಹುಟ್ಟಿ ಇವತ್ತು. ಅದಕ್ಕೆ ಹೇಳೋದು ದೇವರಾಜಣ್ಣ ಶಾಂತಾಪುರ ಅವ್ರು ಹೇಳ್ತಾ ಇದ್ರು, ಒಂದು ಸ್ವಲ್ಪ ಆದ್ರೂ ಒಂದು 5-10 ವರ್ಷ ಒಂದು ರಾಜಕೀಯ ಪಕ್ಷದಲ್ಲಿ ಜನಸೇವೆ ಮಾಡಿರಬೇಕು, ಹೋರಾಟ ಅಂದ್ರೆ ಏನು ಅಂತ ಗೊತ್ತಿರಬೇಕು, ಇತಿಹಾಸ ಅಂದ್ರೆ ಏನು ಅಂತ ಗೊತ್ತಿರಬೇಕು. ಮರಗುಂದ ಪ್ರಸನ್ನ ಮೊನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ ನೋಡಿದೆ ನಾನು, ಗಂಧ ಗಾಳಿ ಗೊತ್ತಿಲ್ಲದೆ ಇರೋದು, ಎಲ್ಲೋ ಮಹಾರಾಷ್ಟ್ರದಲ್ಲಿ ಓದ್ತಾ ಇರೋದು ಹುಡುಗಿನ ಕರ್ಕೊಂಬಂದು ಇಲ್ಲಿ ಟಿಕೆಟ್ ಕೊಡ್ಸಿದೀರಿ ನೀವು ಅಂತೇಳಿ. ಆದ್ರೆ ಅನಿವಾರ್ಯ ಪರಿಸ್ಥಿತಿ ಅವತ್ತೇನಿತ್ತು, ಅವತ್ತು ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಖರ್ಗೆ ಅವರು, DK Shivakumar ಅವರು, ಪರಮೇಶ್ವರ್ ಅವರು, ಎಚ್ ಸಿ ಮಹದೇವಪ್ಪ ಅವರೆಲ್ಲ ಬಂದ್ಬಿಟ್ಟು, ಇಲ್ಲ ಮೋಟಮ್ಮನವರು ಮೊದಲನೇ ವಿಧಾನ ಪರಿಷತ್ತಿನ ನಾಯಕಿ ಆದಂಥವ್ರು, ಶಾಸಕಿಯಾಗಿ ಬಂದಂಥವ್ರು, ದಯವಿಟ್ಟು ಅವ್ರನ್ನ ಗಣನೆಗೆ ತಗೊಳ್ಳಿ ಅಂತೇಳಿ ಹೇಳಿ ಅವರ ಒಂದು ಹಿರಿತನಕ್ಕೆ ಬೆಲೆ ಕೊಟ್ಟು ಈ ಒಮ್ಮನಿಗೆ ಟಿಕೆಟ್ ಕೊಟ್ರೆ, ಈ ಹುಡುಗಿ ಇವತ್ತು ಹೇಳ್ತಾಳೆ ನಾನು ಬಿಜೆಪಿಗೆ ಹೋಗ್ತೇನೆ. ಇವತ್ತು ಈ ವೇದಿಕೆ ಮುಖಾಂತರ ಬಹಿರಂಗವಾಗಿ ನಿಮ್ಗೆ ಸವಾಲನ್ನ ಒಡ್ತಾ ಇದ್ದೀನಿ. ನಯನ, ನಿಮ್ಗೆ ಧೈರ್ಯ ಇದ್ರೆ ಈ ಕೂಡಲೇ ನೀವು ರಾಜೀನಾಮೆ ಕೊಡ್ರಿ. ಈ ಕೂಡಲೇ ರಾಜೀನಾಮೆ ಕೊಟ್ಟು ನೀವು ಅದು ಎಲ್ಲಿ ನೋಡ್ತಾ ಇದ್ರೆ ನಿಮಗೆ ಭವಿಷ್ಯ ಉಜ್ವಲ ಆಗುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ, ಹಂಗಾರೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನಿಮಗೆ ಶಾಸಕಿ ಮಾಡಿದ್ದು ಮಂಕಾಗ್ತಾ ಇದೆ ನಿಮ್ಮ ಭವಿಷ್ಯ. ಆಯ್ತು, ನಿಮ್ಮ ಭವಿಷ್ಯ ಉಜ್ವಲ ಆಗುತ್ತಲ್ಲ, ನೀವು ಇವತ್ತು ರಾಜೀನಾಮೆ ಕೊಡ್ರಿ ನಮ್ಮ ಪಕ್ಷಕ್ಕೆ. ನೀವು ಎಲ್ಲಿ ನಿಲ್ತೀರ ನಿಲ್ರಿ, ನನಗೆ ಪಕ್ಷ ಒಪ್ಪಿ ಟಿಕೆಟ್ ಕೊಡ್ಲಿ, ನಿಮ್ಮ ವಿರುದ್ಧ ನಾನು ನಿಲ್ತೀನಿ, ಯಾರು ಗೆಲ್ಲಿಸ್ತಾರೆ ಜನ ಕಂಡು ನೋಡೋಣ. ಇದು ಒಂದು ಬಹಿರಂಗ ಚಾಲೆಂಜ್ ಹೇಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ರೈತ ಸಂಘದ ಮುಖಂಡರು, ಎಸ್ಡಿಪಿಐ, ದಲಿತ ಪರ ಸಂಘಟನೆ ಮುಖಂಡರು ಭಾಗಿಯಾಗಿದ್ದರು.